ನಾಡಗೀತೆಯನ್ನು ಹಾಡಲಿದ್ದಾರೆ. ಬರ್ಮಾಡ್ಕೊಳ್ಳೋಣ ರಾಜು ಎಮ್ಮಿಗನೂರ ಅವರು.
ಸಾಧ್ಯ ಇರ್ತಿದ್ದಿಲ್ಲ. ಅವ್ರನ್ನ ನೀಟಾಗಿ, ಸುಂದರವಾಗಿ, ಅಚ್ಚುಕಟ್ಟಾಗಿ, ಸ್ವಚ್ಛವಾಗಿ ಮಾಡುವಂತ ಶಕ್ತಿ ನಿಮ್ಗೆ ಒಬ್ಬರಿಗೆ ಇರೋದು. ನಮ್ಮಲ್ಲಿ ನಾನು ನಮ್ಮಲ್ಲೇ ಕಾರ್ಯಕ್ರಮದಾಗ ಹೇಳ್ತಿರ್ತೀನಿ, ನಿಮ್ಮ ಅಂಗಡಿಗಳು ಏನದಾವ, ನಿಮ್ಮ ಶೋರೂಮ್ಗಳು ಏನದಾವ, ಅವು ಒಂಥರ ಬಿ ಬಿ ಸಿ ಲಂಡನ್ ವಾರ್ತೆಗಳಿದ್ದಂಗೆ. ನಿಮ್ಮಲ್ಲೇ ಯಾರು ಗೆಲ್ತಾರಂತ ನಿಮ್ಮ ಅಂಗಡಿ ಚರ್ಚೆ ಆಗತ್ತೆ, ಅವರೇ ಗೆಲ್ತಾರ. ಹೌದು, ಚುನಾವಣೆ ಸಮೀಕ್ಷೆ ಚುನಾವಣೆ ಸಮೀಕ್ಷೆ ಟೈಮ್ದಾಗ, ಯಾಕಂದ್ರೆ ನೀವೆಲ್ಲರನ್ನೂ ನೋಡ್ತಿರ್ತೀರಿ, ಬಿಜೆಪಿ ಅವ್ರು ನೋಡ್ತೀರಿ, ಕಾಂಗ್ರೆಸ್ ಅವ್ರು ನೋಡ್ತೀರಿ, ಬೇರೆ ಪಾರ್ಟಿಯವ್ರನ್ನು ನೋಡ್ತಿರ್ತೀರಿ. ಅವ್ರಿಗೆ ಅವ್ರ ಸ್ಥಿತಿಗತಿಗಳನ್ನು ನಿಮ್ಗೆ ಚೆನ್ನಾಗಿ ನಿಮ್ಗೆ ಅಷ್ಟ ಗೊತ್ತಿರ್ತೈತೆ.
ಸರ್, ಒಂದು ಮಾತು ಸರ್.
ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಅಷ್ಟು ಬುದ್ಧಿವಂತಿಕೆ.
ಹೇಳ್ತಿದ್ರು ಸರ್ ಹಿಂದೆ ಗುಂಡೂರಾವು ನೀವು ಹೇಳಿದ ಮಾತು ಹೇಳ್ತಿದ್ರು ಸರ್ ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಸರ್.
ಆ ಯಾರೋ ಗುಂಡೂರಾವ್ ಗುಂಡೂರಾವ್ ಇವ್ರು ಹೇಳಲ್ಲ, ಇವ್ರು ಹೇಳಿಲ್ಲಲ್ಲ, ಅವ್ರು ಹೇಳ್ತಿದ್ರು. ನೀವು ಹೇಳಿಲ್ಲ, ನಾನು ಹೇಳಿದ ಡೈಲಾಗು ಅಪ್ಪರು ಹೇಳ್ತಿದ್ರು ಅಂತ ಸತ್ಯವಾದ ಮಾತಿದ್ದು. ಯಾಕಂದ್ರೆ ನನ್ನ ರೂಪವನ್ನು ಕೊಡುವಂತ ಶಕ್ತಿ ಇರೋದು ನಿಮಗೆ. ಬರೇ ನೀವು ಇದಿಷ್ಟೇ ಕೆಲಸ ಅಲ್ಲ, ಯಾರ್ದು ಮನೆ ಮುಂದಾದ್ರೂ ಒಂದು ತಾಳಿ ಕಟ್ಟಬೇಕಾತಂದ್ರೆ ನಿಮ್ಮ ಡೋಲು ಸೌದೆ ನೀವು ಅಂದ್ರೆ ತಾಳಿನ ಕಟ್ಟಂಗಿಲ್ಲ. ಆಮೇಲೆ ಅಲ್ಲಿ ತಾಳಿ ಕಟ್ಟಕ್ಕೂ ಕೈ ಹೋಗಂಗಿಲ್ಲ. ಅದು ನಾದ ಇರ್ತೈತಲ್ಲ, ಆ ನಾದ ಬಂದನೆ ಸ್ಟಾರ್ಟ್ ಆಗೋದು ಆ ಹುರುಪು. ಅಂದ್ರೆ ಎಲ್ಲದಕ್ಕೂ ಒಳ್ಳೆ ಕೆಲಸ ಕಾರ್ಯಗಳಿಗೂ ಮೊದಲು ಬೇರೆ ಬೋವಿ ಸಮಾಜರು ಒಡ್ರಷ್ಟ ಕಲ್ಲು ಹೊಡಿತಿದ್ರು. ಈಗ ಕಲ್ಲು ಹೊಡೆಯೋರು ಬ್ರಾಹ್ಮಣರು ಬಂದ್ಬಿಟ್ಟಾರ, ಬೇರೆ ಬೇರೆ ಸಮಾಜದವ್ರು ಬಂದ್ಬಿಟ್ಟಾರ. ಹೌದು, ಏನ್ ಮಾಡೋಕ್ಕಾಗಲ್ಲ, ಇದು ಕಾಂಪಿಟೇಷನ್, ಮಷಿನರಿ ಯುಗ ಇದು. ಆದ್ರೆ ನಿನ್ನ ಕ್ವಾಲಿಟಿ ಚೆನ್ನಾಗಿ ಮಾಡಿದ್ರೆ ನಿನ್ನ ಹತ್ರ ಬರ್ತಾರೆ. ಈಗ ನಾನು ಹದಿನೆಂಟು ರೂಪಾಯಿ ಕೊಟ್ಟರು ಸಾಕು, ಒಬ್ಬರ ಹತ್ರ ಬಿಟ್ಟು ಬದಲೇರ ಹತ್ರ ಹೋಗಲ್ಲಪ್ಪ ನಾನು. ಕ್ವಾಲಿಟಿನೇ ಇಂಪಾರ್ಟೆಂಟು. ನಾವು ಕೆಲಸ ಮಾಡೋದು, ನಮ್ಮ ಸರ್ವೀಸು. ಇದು ಉದಾಹರಣೆ ನಮ್ಮ ನನ್ನ ಸಮಾಜದ ತಗೊಂಡ್ರೆ ನೀವು ಎಲ್ಲರೂ ಕಾಂಪಿಟೇಷನ್ ಆದ್ರೆ ಇರ್ಲಿ ಅದು. ಆದ್ರೆ ಕೆಲವೊಂದಿಷ್ಟು ನಿಯಮಗಳನ್ನು ನೀವು ಬೇಡಿಕೆ ಎಲ್ಲ ಕೊಟ್ಟಿದ್ದೀರಿ, ಅವನ್ನ ನಿಶ್ಚಿತವಾಗಲೂ ಬದಲಾವಣೆ ಮಾಡಬೇಕು, ಮಾಡಲೇಬೇಕು, ಅದರ ಅವಶ್ಯಕತೆ ಇದೆ. ಅದಕ್ಕೆ ಈಗ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ ಹೇಳಿದ್ರು ಒಂದು ಮಾತು, ಸಣ್ಣ ಸಣ್ಣ ಸಮಾಜಕ್ಕೆ ನೀವು ಅನುದಾನವನ್ನು ಕೊಡುವಂತ ಕೆಲಸ ಆಗಬೇಕು ಅನ್ನೋ ಮಾತನ್ನು. ಇವತ್ತು ಸಣ್ಣ ಸಣ್ಣ ಸಮಾಜಕ್ಕೆ ಗುರುತಿಸಿ ಅನುದಾನ ಕೊಡೋದು ಯಾರಾದ್ರೂ ಇದ್ರೆ ಅದು ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿದ್ದು ಅದಕ್ಕೆ ನಾವು ಅನುದಾನವನ್ನು ಕೇಳಬೇಕು, ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಬೇಕು, ಸವಿತಾ ಸಮಾಜ ಒಂದಾಗಿರ್ಬೇಕು, ಅದು ನಮ್ಮ ಮುಖ್ಯ ಉದ್ದೇಶ. ಇನ್ನು ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳಿದ್ರೆ ಅದನ್ನ ಪರಿಶೀಲನೆ ಮಾಡೋಣ. ಈಗ ಕೆಲವೊಂದಿಷ್ಟು ಯುಗದೊಳಗೆ ಏನು ಮಾಡೋಕ್ಕಾಗಲ್ಲ, ಏನು ಇದು ಕಲಿಯುಗ. ಈಗ ನಮ್ಮಲ್ಲಿ ಮೊದಲು ನಾವಷ್ಟೇ ಹೊಡಿತಿದ್ವಪ್ಪ ಕಲ್ಲು, ಈಗೆಲ್ಲ ಮಷಿನರಿ ಬಂದ್ಬಿಟ್ಟ, ಮಷಿನರಿ ತಗೊಂಡ್ ದೊಡ್ಡ ದೊಡ್ಡ ಎಲ್ಲ ಬಂದ್ಬಿಟ್ಟಾರ. ಒಂದು ಟ್ರಿಪ್ ಹೊಡ್ರೆ ಹತ್ತು ಟ್ರಿಪ್ ಹೊಡ್ಯಾಕತ್ತಾರೆ ಈಗ ಅವರು. ಯಾವ್ದು ನಿಂದ್ರಿಸ್ರೆ.
ಬೇಕು ಎಲ್ಲ ಕ್ಯಾಟಗರಿ ಮಾಡ್ಬಿಡ್ತೀವಿ ನಾವೇ, ಇಂಥವ್ರು ಕೊಡ್ಬೇಕು, ಅಂಥವ್ರು ಕೊಡ್ಬೇಕು, ಆ ಜಾತಿಯವ್ರು ಕೊಡ್ಬೇಕು, ಈ ವರ್ಗದವ್ರು ಕೊಡ್ಬೇಕಂತ ನಾವು ಕ್ಯಾಟಗರಿ ಮಾಡ್ತೀವಿ. ಇದು ಬಂದ್ಬಿಟ್ಟಿದೆ. ಇದರಲ್ಲಿ ಏನಾಗ್ತದೆ, ಯಾರು ತೊಂದರೆ ಜಾಸ್ತಿ ಅಂತ ಹೇಳಿದ್ರೆ, ಯಾರಿಗೆ ಆರ್ಥಿಕ ಬಲ ಕಮ್ಮಿ ಇದೆ, ಯಾರಿಗೆ ಶೈಕ್ಷಣಿಕ ಬಲ ಕಮ್ಮಿ ಇದೆ, ಯಾರಿಗೆ ಸಂಖ್ಯಾಬಲ ಕಮ್ಮಿ ಇದೆ, ಅವ್ರಿಗೆ ಅತಿ ಹೆಚ್ಚು ತೊಂದರೆ ಆಗುವಂಥದ್ದು ಅಲ್ವಾ? ಅವರನ್ನು ಹೇಗೆ ನಾವು ಗುರುತಿಸ್ಕೋಬೇಕು? ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಅಂತ ಹೇಳಿದಾಗ ಏನು? ಇದು ಜನರ ಒಂದು ಜನರ ಅಭಿಪ್ರಾಯದ ಮೇಲೆ ತೀರ್ಮಾನ ಆಗುವಂಥದ್ದೇ. ಪ್ರಜಾ ಪ್ರಜೆಗಳೇನು ತೀರ್ಮಾನ ಮಾಡ್ತಾರೆ ಅದೇ ತೀರ್ಮಾನ ಅಂತ. ಆದ್ರೆ ನಮ್ಮ ಪ್ರಜೆಗಳು ಒಂದಾಗಿಲ್ಲ ತಾನೇ. ನಮ್ಮ ಪ್ರಜೆಗಳು ಒಂದೊಂದು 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 ಕ್ಯಾಟಗರಿ ಒಂದೊಂದು ಗುಂಪು ಸೇರ್ಕೊಂಡಿದ್ದಾರೆ. ಸೊ ಯಾರಿಗೆ ಹೆಚ್ಚು ಬಲ ಇದೆ, ಯಾರಿಗೆ ಹೆಚ್ಚು ಸಂಖ್ಯಾಬಲ ಇದೆ, ಅವ್ರ ಧ್ವನಿ ಹೆಚ್ಚು ನಡೀತದೆ. ಯಾರಿಗೆ ಹೆಚ್ಚು ಆರ್ಥಿಕ ಬಲ ಇದೆ ಅವ್ರ ಧ್ವನಿ ಅವ್ರ ಧ್ವನಿ ನಡೀತದೆ. ಅದಕ್ಕೇನೆ ಇವತ್ತು ಈ ಸಂಘಟನೆ ಮಾಡುವಂಥದ್ದು ಅನಿವಾರ್ಯ. ಈ ಧ್ವನಿ ಏನು ನಾವು ಇವತ್ತು ತಾವು ತಾವು ಎತ್ತಿದ್ದೀರಾ.
ಅವರಿಗೆ, ಸವಿತಾ ಮಹರ್ಷಿಯವರಿಗೆ, ಸವಿತಾ ಮಹರ್ಷಿಯವರಿಗೆ. ಬಂಧುಗಳೇ, ತಾವೆಲ್ಲರೂ ಅತ್ಯಂತ ಉತ್ಸಾಹದಿಂದ, ಅತ್ಯಂತ ಸಂಭ್ರಮದಿಂದ ಇದೇ ಸಂದರ್ಭದಲ್ಲಿ ಸವಿತಾ ಸಮಾಜ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ರಾಜಣ್ಣ ಅವರು ದಯವಿಟ್ಟು ಗಣ್ಯರೊಂದಿಗೆ ಜೊತೆಗೂಡಬೇಕಾಗಿ ಕೇಳ್ಕೊಳ್ತೀವಿ. ಆತ್ಮೀಯರೇ, ಸವಿತಾ ಮಹರ್ಷಿಯವರ ಭಾವಚಿತ್ರಕ್ಕೆ ಇದೀಗ ಪುಷ್ಪಾರ್ಚನೆ ನೆರವೇರ್ತಾ ಇದೆ. ವೇದಿಕೆಯಲ್ಲಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಶಿವರಾಜ ಸಂಗಪ್ಪ ತಂಗಡಗಿಯವರು ಹಾಗೂ ಸರ್ಕಾರದ ಕಾರ್ಯದರ್ಶಿಗಳಾಗಿರುವಂತಹ ಡಾಕ್ಟರ್ ಎನ್ ಮಂಜುಳಾರವರು, ನಿರ್ದೇಶಕರಾಗಿರುವಂತಹ ಧರಣಿದೇವಿ ಮಾಲಗತ್ತಿಯವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ವೇಣುಗೋಪಾಲ್ ಅವರು, ಅವರೊಟ್ಟಿಗೆ ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳು. ಈ ನಮ್ಮ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರು ಜೊತೆಯಾಗ್ತಿದ್ದಾರೆ. ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಜೊತೆಯಾಗ್ತಿದ್ದಾರೆ. ವೇದಿಕೆಗೆ ಬರಮಾಡಿಕೊಳ್ಳೋಣ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರ ಜೊತೆಗೆ ಆರೋಗ್ಯ ಇಲಾಖೆಯ ವತಿಯಿಂದ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಸವಿತಾ ಮಹರ್ಷಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾನ್ಯ ಸಚಿವರು ನೆರವೇರಿಸ್ತಾ ಇದ್ದಾರೆ.
ಗುಂಡೂರಾವ್ ಅವರ ಸ್ಥಾಪನೆ ಆಗತ್ತಂದ್ರೆ ಕೊಲೆ ಮಾಡ್ತಾರೆ. ಅವ್ರ ಮೆಜೆಸ್ಟಿಕ್ ಏನು ಹೇಳ್ಯಾರ ಅವರೇ ಮಾಡಿರ್ತಾರೆ.
ಆತ್ಮೀಯರೇ, ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಜೊತೆಯಾಗಿರುವಂತಹ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರು ಶ್ರೀಯುತ ದಿನೇಶ್ ಗುಂಡೂರಾವ್ ಅವರಿಗೆ ಇಲಾಖೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ನಾವು ಕೊಡ್ತಿದ್ದೇವೆ. ಇದೀಗ ಈ ನಮ್ಮ ಕಾರ್ಯಕ್ರಮದಲ್ಲಿ ಸವಿತಾ ಮಹರ್ಷಿ ಅವರನ್ನ ಕುರಿತು, ನಿಮ್ಮೆಲ್ಲರನ್ನ ಕುರಿತು ಉಪನ್ಯಾಸವನ್ನ ನೀಡಲಿದ್ದಾರೆ ಶ್ರೀ ಬೈಲಪ್ಪ ನಾರಾಯಣ ಸ್ವಾಮಿ ಅವರು, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸವಿತಾ ಕ್ಷೇಮಾಭಿವೃದ್ಧಿ ಮತ್ತು ಜಾಗೃತಿ ವೇದಿಕೆ ಇವರು.
ವೇದಿಕೆ ಮೇಲಿರುವ ಹಿಂದುಳಿದ ವರ್ಗದ ಅಧಿಕಾರರು, ಹಿಂದುಳಿದ ವರ್ಗದ ಕಲ್ಯಾಣ ಸಚಿವ.